ಹಾಸ್ಟೆಲ್ ಹೊರಗುತ್ತಿಗೆ ನೌಕರಿಗಾರ ಸಂಘ ಏನ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ನಿನ್ನೆ ಕಲಘಟಗಿಯಲ್ಲಿ ಚರ್ಚೆ ಮಾಡಿ ಈ ಬೆಳಗಾವ ಅಧಿವೇಶನಕ್ಕೆ ನಾವು ಎಲ್ಲರೂ ಹೋಗ್ಬೇಕಂತೇಳಿ ನಮ್ಮ ವಾಹಿನಿಯಿಂದ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ನಮಸ್ಕಾರ.
ಉದ್ದೇಶಕ್ಕೆ ಕೂಡ್ಕೊಂಡೇವಿ. ಕಲಘಟಗಿ ತಾಲೂಕಿನವ್ರು ನಾವು, ಬಿ ಸಿ ಎಮ್ ಹಾಸ್ಟೆಲ್ದವರು. ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಸೇರ್ಕೊಂಡೀವಿ. ಎಲ್ಲ ಒಳ್ಳೇದಾಗಲಿ ನಮಗೂ ಅಂಥೇಳಿ ಅದಕ್ಕೆ ಸೇರಿಕೊಂಡೆ. ನಮ್ಗೆ ಖುಷಿ ಆಗೈತೆ ಅಷ್ಟೆ.
ನಮ್ಮ ಹಾಸ್ಟೆಲ್ ಹೊರಗುತ್ತಿಗೆ ಸಂಘ ಯಾವತ್ತೂ ನಿಮ್ಗೆ ಒಳ್ಳೇದನ್ನು ಮಾಡುತ್ತೆ, ಸರ್ಕಾರನೂ ನಿಮ್ಗೆ ಒಳ್ಳೇದು ಮಾಡುತ್ತೆ, ಏನು ಹೆದರ್ಬೇಡ್ರಿ.
ಹ್ಞೂ.
ನಿಮ್ಮ ಹಿಂದೆ ಹಾಸ್ಟೆಲ್ ಹೊರಗುತ್ತಿಗೆ ಸಂಘ ಇರುತ್ತೆ. ಯಾವುದೇ ರೀತಿ ಇವತ್ತು ಸರ್ಕಾರನೂ ನಿಮ್ಗೆ ಅನ್ಯಾಯ ಮಾಡೋದಿಲ್ಲ ಅಂತೇಳಿ ನಮಗೆ ನಂಬಿಕೆ ಇದೆ. ಅದಕ್ಕಾಗಿ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಏನು ಹಾಸ್ಟೆಲ್ ಹೊರಗುತ್ತಿಗೆ ನಮ್ಮ ಅಕ್ಕವರು ಎಲ್ಲರೂ ಕೂಡ ಇವತ್ತೊಂದು ಕೂಡಿದ್ರೆ ನಾವು ಕೂಡ ಅದಕ್ಕೆ ನಮ್ಮ ಹಾಸ್ಟೆಲ್ ಹೊರಗುತ್ತಿಗೆ ಸಂಘ ಅವರ ಅವ್ರಿಗೆ ಬೆಂಬಲ ನೀಡಿ ಅಷ್ಟೇ ಅಲ್ಲ, ಅವ್ರಿಗೇನು ಮಾಹಿತಿಗಳನ್ನು ಬೇಕ ನಾವು ಕೊಡ್ತೇವೆ. ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರ ಹೆಂಪಳ್ಳಿ ಸರ ಧಾರವಾಡ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಮಾನದೊಳಗೆ ಏನಂದ್ರೆ ಎಲ್ಲ ಸಮಸ್ಯೆಗಳನ್ನು ಹಾಸ್ಟೆಲ್ ಒಳಗೆ ಏನೇನೋ ಬರ್ತಿಲ್ಲ, ಆದ್ರೆ ಅವನ್ನ ಖುದ್ದಾಗಿ ವಿಸಿಟ್ ಮಾಡಿ ನಮ್ಮ ಸಂಘ ಅವರಿಗೆ ಸಮಸ್ಯೆಗಳನ್ನು ಅವ್ರ ಪ್ರಾಬ್ಲಮ್ಸ್ಗಳನ್ನು ಸರಿ ಮಾಡ್ತೇವೆ ಅಂತೇಳಿ ನಮ್ಮ ಹೆಂಪಳ್ಳಿ ಸರ್ ರಾಜ್ಯ ಅಧ್ಯಕ್ಷರ ತಿಳಿಸಿದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ನಮ್ಮ ಎಲ್ಲ ಕಲಘಟಗಿಲಿಂದ ನಮ್ಮ ಹೆಂಪಳ್ಳಿ ಸರ್ಗೆ ಧನ್ಯವಾದಗಳನ್ನ ಹೇಳಿ ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.